ನಾವು ಮೈಸೂರಿನಲ್ಲಿ ತಕ್ಷಣದ ಹೋಮ್ ನರ್ಸಿಂಗ್ ಉದ್ಯೋಗದ ಅವಶ್ಯಕತೆಯನ್ನು ಹೊಂದಿದ್ದೇವೆ. Medibees Homecare Services ನಲ್ಲಿ ನೇರ ಸಂದರ್ಶನಕ್ಕೆ ಬನ್ನಿ. ಹಾಜರಾಗುವ ಮೊದಲು 7043834383ಗೆ ಕರೆ ಮಾಡಿ ಮತ್ತು ನೇರವಾಗಿ ಮುಖಾಮುಖಿ ಇಂಟರ್ವ್ಯೂಗಾಗಿ ಸಮಯವನ್ನು ನಿಗದಿಪಡಿಸಿ. Medibees ಹೋಮ್ ಕೇರ್ ಸೇವೆಗಳಿಂದ ನೇರ ಉದ್ಯೋಗ ನೇಮಕಾತಿ. ಆದ್ದರಿಂದ ಈ ಕೆಲಸಕ್ಕೆ ಯಾವುದೇ ಶುಲ್ಕ ಅಥವಾ ಯಾವುದೇ ಕಮಿಷನ್ ಇಲ್ಲ. ನಮ್ಮ ಸೇವೆಗಳಲ್ಲಿ ರೋಗಿಗಳಿಗೆ ಸೂಚಿಸಲಾದ ಔಷಧಿಗಳ ಸಮಯೋಚಿತ ಆಡಳಿತ, ದೈನಂದಿನ ಚಟುವಟಿಕೆಗಳಲ್ಲಿ ಸಹಾಯ, ಆರೋಗ್ಯ ವಿವರಗಳ ನಿಯಮಿತ ತಪಾಸಣೆ, ವೃದ್ಧಾಪ್ಯ ಗ್ರಾಹಕರಿಗೆ ಡೈಪರ್ ಬದಲಾಯಿಸುವುದು, ರೋಗಿಗಳಿಗೆ ಸ್ನಾನ ಮಾಡುವುದು, ಗಾಯಗಳನ್ನು ಡ್ರೆಸ್ಸಿಂಗ್ ಮಾಡುವುದು, ರೋಗಿಗಳಿಗೆ ಮೂಲ ಮನೆ ಸಹಾಯ ಮತ್ತು ಚಲನಶೀಲತೆಯ ನೆರವು ಸೇರಿವೆ. ಗಾಯ ಮತ್ತು ಶಸ್ತ್ರಚಿಕಿತ್ಸೆಯ ನಂತರದ ಆರೈಕೆ ಮತ್ತು ವೈದ್ಯಕೀಯ ಉಪಕರಣಗಳ ಬಳಕೆಗೆ ಸಹಾಯ ಮಾಡಿ. ರೋಗಿಗಳಿಗೆ ಮಾನವ ಸಹಾಯ ಮತ್ತು ಮಾನಸಿಕ ಬೆಂಬಲವನ್ನು ನೀಡುವುದು ನಮ್ಮ ಕರ್ತವ್ಯವಾಗಿದೆ. ಮೈಸೂರಿನಲ್ಲಿ ತಕ್ಷಣದ ಉದ್ಯೋಗಕ್ಕಾಗಿ ಕೇರ್ಟೇಕರ್ಗಳು ಬೇಕಾಗಿದ್ದಾರೆ. ನಾವು ಉಚಿತ ಊಟ ಮತ್ತು ವಸತಿ ಒದಗಿಸುತ್ತೇವೆ. ಅಭ್ಯರ್ಥಿಗಳು ರೋಗಿಗಳೊಂದಿಗೆ ಪೂರ್ಣ ಸಮಯ ಉಳಿಯಬೇಕು ಮತ್ತು ಕೆಲಸ ಮಾಡಬೇಕು, ಅಂದರೆ 24/7 ರೋಗಿಗಳೊಂದಿಗೆ ಇರಬೇಕಾಗುತ್ತದೆ. ನಾವು ಅನುಭವ ಮತ್ತು ಅರ್ಹತೆಯ ಆಧಾರದ ಮೇಲೆ 12,000 ರೂಪಾಯಿರಿಂದ 25,000 ರೂಪಾಯಿವರೆಗೆ ವೇತನವನ್ನು ನೀಡುತ್ತೇವೆ. ಕನಿಷ್ಠ 8ನೇ ತರಗತಿಯನ್ನು ಪೂರ್ಣಗೊಳಿಸಿದ ಅಥವಾ ಇಲ್ಲದಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಈ ಕೆಲಸಕ್ಕೆ ವಿದ್ಯಾರ್ಹತೆ ಕಡ್ಡಾಯವಲ್ಲ. ಈ ಉದ್ಯೋಗಕ್ಕಾಗಿ ನಾವು ಉಚಿತ ತರಬೇತಿ ಮತ್ತು ಪ್ರಮಾಣೀಕರಣವನ್ನು ನೀಡುತ್ತೇವೆ. ನಾವು ನಮ್ಮ ಅಭ್ಯರ್ಥಿಗಳಿಗೆ ESIC, PF ಪ್ರಯೋಜನಗಳನ್ನು ಸಹ ನೀಡುತ್ತಿದ್ದೇವೆ. ನೇರವಾಗಿ ಸಂದರ್ಶನಕ್ಕೆ ಬನ್ನಿ. 7043834383ಗೆ ಕರೆ ಮಾಡಿ ಮತ್ತು ಸಮಯವನ್ನು ನಿಗದಿಪಡಿಸಿ. Medibees ಹೋಮ್ ಕೇರ್ ಸೇವೆಗಳು, 2ನೇ ಮಹಡಿ, ಕಾಮಾಕ್ಷಿ ಆಸ್ಪತ್ರೆ ರಸ್ತೆ, ಸರಸ್ವತಿಪುರಂ, ಮೈಸೂರು. ನಾವು ಮೈಸೂರಿನಲ್ಲಿ ತಕ್ಷಣದ ಹೋಮ್ ನರ್ಸಿಂಗ್ ಉದ್ಯೋಗದ ಅವಶ್ಯಕತೆಯನ್ನು ಹೊಂದಿದ್ದೇವೆ. Medibees Homecare Services ನಲ್ಲಿ ನೇರ ಸಂದರ್ಶನಕ್ಕೆ ಬನ್ನಿ. ಹಾಜರಾಗುವ ಮೊದಲು 7043834383ಗೆ ಕರೆ ಮಾಡಿ ಮತ್ತು ನೇರವಾಗಿ ಮುಖಾಮುಖಿ ಇಂಟರ್ವ್ಯೂಗಾಗಿ ಸಮಯವನ್ನು ನಿಗದಿಪಡಿಸಿ.